ಕೋರ್ಟ್ಗೆ ಮನವಿ ಮಾಡಿಕೊಂಡಿದ್ದಾರೆ ಜಮ್ಮು ಕಾಶ್ಮೀರದ ಮೂವರು. ನೋಡಿ, ಪಾಕಿಸ್ತಾನಕ್ಕೆ ಭಾರತದಿಂದ ಮತ್ತೊಂದು ಪೆಟ್ಟು ಸಿಕ್ಕಿದೆ. ಪಾಕ್ ವಿಮಾನಗಳ ಹಾರಾಟಕ್ಕೆ ಭಾರತ ನಿರ್ಬಂಧ ಆಗಿದೆ. ಭಾರತದ ವಾಯು ಪ್ರದೇಶದಲ್ಲಿ ಹಾರಾಟ ಮಾಡುವಂತಿಲ್ಲ. ಎಲ್ಲೆಲ್ಲಿ ಯಾವ ರೀತಿಯಾಗಿ ಬಾಲವನ್ನ ಕಟ್ ಮಾಡಬೇಕು ಆ ಕೆಲಸವನ್ನ ಭಾರತ ಈಗ ಮಾಡ್ತಾ ಇದೆ. ಈಗ ಅನಿವಾರ್ಯತೆ, ಕಟ್ ಮಾಡಲೇಬೇಕು. ಅಮಾಯಕರನ್ನ ಬಲಿ ಪಡೆದುಕೊಳ್ತೀರಾ? ಏನ್ ಸಿಕ್ತು ನಿಮ್ಗೀಗ? ಏನ್ ಸಿಕ್ತು ಅಂತೇಳಿ ಉಗ್ರರು ಬಾಬೆ ಬಡ್ಕೊಳ್ತೀಗ. ಪಾಕಿಸ್ತಾನ ನೀವೆಲ್ವಾ ಬೆಳೆಸಿದ್ದು? ಪಾಕಿಸ್ತಾನದವ್ರೆ ಉಗ್ರರಿಗೆ ಜಾಗ ಕೊಟ್ಟು, ಊಟ ಕೊಟ್ಟು, ಬಟ್ಟೆ ಕೊಟ್ಟು, ವೆಪನ್ಗಳನ್ನ ಕೊಟ್ಟು ಬೆಳೆಸಿದ್ರಿ. ತಗೊಳ್ಳಿ, ಈಗ ನಿಮಗೆ ಕೊಡ್ತಿದೆ ಕೌಂಟರ್. ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ ಭಾರತ. ಅದೇನು ಊಟ, ಬಟ್ಟೆ, ಜಾಗ, ಶಸ್ತ್ರಾಸ್ತ್ರಗಳನ್ನ ಕೊಟ್ಟಿದ್ದೇನೋ ತನ್ನ ಜೋಬಿಂದ ಅಲ್ಲ, ಸಾಲ ಮಾಡಿ ಪಾಕಿಸ್ತಾನದ ಜನರ ತಲೆ ಮೇಲೆ ಸಾಲದ ತೂಗುಗತಿಯನ್ನ ನೇತಾಡೋಕೆ ಬಿಟ್ಟು ಇವತ್ತು ಸಾಲ ಮಾಡಿ ಉಗ್ರನ್ನ ಬೆಳೆಸಿದ್ರು. ಹೋಗಿ ನುಗ್ಗಿ ಒಳಗಡೆ ಅಂತ ನುಗ್ಸು ಕೋರ್ಟ್ಗೆ ಮನವಿ ಮಾಡಿಕೊಂಡಿದ್ದಾರೆ ಜಮ್ಮು ಕಾಶ್ಮೀರದ ಮೂವರು. ನೋಡಿ, ಪಾಕಿಸ್ತಾನಕ್ಕೆ ಭಾರತದಿಂದ ಮತ್ತೊಂದು ಪೆಟ್ಟು ಸಿಕ್ಕಿದೆ. ಪಾಕ್ ವಿಮಾನಗಳ ಹಾರಾಟಕ್ಕೆ ಭಾರತ ನಿರ್ಬಂಧ ಆಗಿದೆ. ಭಾರತದ ವಾಯು ಪ್ರದೇಶದಲ್ಲಿ ಹಾರಾಟ ಮಾಡುವಂತಿಲ್ಲ.
ಎಲ್ಲೆಲ್ಲಿ ಯಾವ ರೀತಿಯಾಗಿ ಬಾಲವನ್ನ ಕಟ್ ಮಾಡಬೇಕು ಆ ಕೆಲಸವನ್ನ ಭಾರತ ಈಗ ಮಾಡ್ತಾ ಇದೆ. ಈಗ ಅನಿವಾರ್ಯತೆ, ಕಟ್ ಮಾಡಲೇಬೇಕು. ಅಮಾಯಕರನ್ನ ಬಲಿ ಪಡೆದುಕೊಳ್ತೀರಾ? ಏನ್ ಸಿಕ್ತು ನಿಮ್ಗೀಗ? ಏನ್ ಸಿಕ್ತು ಅಂತೇಳಿ ಉಗ್ರರು ಬಾಯ್ ಬಾಯ್ ಬಡ್ಕೊಳ್ತೀಗ. ಪಾಕಿಸ್ತಾನ ನೀವೆಲ್ವಾ ಬೆಳೆಸಿದ್ದು? ಪಾಕಿಸ್ತಾನದವ್ರೆ ಉಗ್ರರಿಗೆ ಜಾಗ ಕೊಟ್ಟು, ಊಟ ಕೊಟ್ಟು, ಬಟ್ಟೆ ಕೊಟ್ಟು, ವೆಪನ್ಗಳನ್ನ ಕೊಟ್ಟು ಬೆಳೆಸಿದ್ರಿ. ತಗೊಳ್ಳಿ, ಈಗ ನಿಮಗೆ ಕೊಡ್ತಿದೆ ಕೌಂಟರ್. ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ ಭಾರತ. ಅದೇನು ಊಟ, ಬಟ್ಟೆ, ಜಾಗ, ಶಸ್ತ್ರಾಸ್ತ್ರಗಳನ್ನ ಕೊಟ್ಟಿದ್ದೇನೋ ತನ್ನ ಜೋಬಿಂದ ಅಲ್ಲ, ಸಾಲ ಮಾಡಿ ಪಾಕಿಸ್ತಾನದ ಜನರ ತಲೆ ಮೇಲೆ ಸಾಲದ ತೂಗುಗತಿಯನ್ನು ನೇತಾಡೋಕೆ ಬಿಟ್ಟು ಇವತ್ತು ಸಾಲ ಮಾಡಿ ಉಗ್ರನ್ನ ಬೆಳೆಸಿದ್ರು. ಹೋಗಿ ನುಗ್ಗಿ ಒಳಗಡೆ ಅಂತ ನುಗ್ಸು ಕೋರ್ಟ್ಗೆ ಮನವಿ ಮಾಡಿಕೊಂಡಿದ್ದಾರೆ ಜಮ್ಮು ಕಾಶ್ಮೀರದ ಮೂವರು. ನೋಡಿ, ಪಾಕಿಸ್ತಾನಕ್ಕೆ ಭಾರತದಿಂದ ಮತ್ತೊಂದು ಪೆಟ್ಟು ಸಿಕ್ಕಿದೆ. ಪಾಕ್ ವಿಮಾನಗಳ ಹಾರಾಟಕ್ಕೆ ಭಾರತ ನಿರ್ಬಂಧ ಆಗಿದೆ. ಭಾರತದ ವಾಯು ಪ್ರದೇಶದಲ್ಲಿ ಹಾರಾಟ ಮಾಡುವಂತಿಲ್ಲ. ಎಲ್ಲೆಲ್ಲಿ ಯಾವ ರೀತಿಯಾಗಿ ಬಾಲವನ್ನ ಕಟ್ ಮಾಡಬೇಕು ಆ ಕೆಲಸವನ್ನ ಭಾರತ ಈಗ ಮಾಡ್ತಾ ಇದೆ. ಈಗ ಅನಿವಾರ್ಯತೆ, ಕಟ್ ಮಾಡಲೇಬೇಕು. ಅಮಾಯಕರನ್ನ ಬಲಿ ಪಡೆದುಕೊಳ್ತೀರಾ? ಏನ್ ಸಿಕ್ತು ನಿಮ್ಗೀಗ? ಏನ್ ಸಿಕ್ತು ಅಂತೇಳಿ ಉಗ್ರರು ಬಾಯ್ ಬಾಯ್ ಬಡ್ಕೊಳ್ತೀಗ. ಪಾಕಿಸ್ತಾನ ನೀವೆಲ್ವಾ ಬೆಳೆಸಿದ್ದು? ಪಾಕಿಸ್ತಾನದವ್ರೆ ಉಗ್ರರಿಗೆ ಜಾಗ ಕೊಟ್ಟು, ಊಟ ಕೊಟ್ಟು, ಬಟ್ಟೆ ಕೊಟ್ಟು, ವೆಪನ್ಗಳನ್ನ ಕೊಟ್ಟು ಬೆಳೆಸಿದ್ರಿ. ತಗೊಳ್ಳಿ, ಈಗ ನಿಮಗೆ ಕೊಡ್ತಿದೆ ಕೌಂಟರ್. ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ ಭಾರತ. ಅದೇನು ಊಟ, ಬಟ್ಟೆ, ಜಾಗ, ಶಸ್ತ್ರಾಸ್ತ್ರಗಳನ್ನ ಕೊಟ್ಟಿದ್ದೇನೋ ತನ್ನ ಜೋಬಿಂದ ಅಲ್ಲ, ಸಾಲ ಮಾಡಿ ಪಾಕಿಸ್ತಾನದ ಜನರ ತಲೆ ಮೇಲೆ ಸಾಲದ ತೂಗುಗತಿಯನ್ನು ನೇತಾಡೋಕೆ ಬಿಟ್ಟು ಇವತ್ತು ಸಾಲ ಮಾಡಿ ಉಗ್ರನ್ನ ಬೆಳೆಸಿದ್ರು. ಹೋಗಿ ನುಗ್ಗಿ ಒಳಗಡೆ ಅಂತ ನುಗ್ಸು ಕೋರ್ಟ್ಗೆ ಮನವಿ ಮಾಡಿಕೊಂಡಿದ್ದಾರೆ ಜಮ್ಮು ಕಾಶ್ಮೀರದ ಮೂವರು. ನೋಡಿ, ಪಾಕಿಸ್ತಾನಕ್ಕೆ ಭಾರತದಿಂದ ಮತ್ತೊಂದು ಪೆಟ್ಟು ಸಿಕ್ಕಿದೆ. ಪಾಕ್ ವಿಮಾನಗಳ ಹಾರಾಟಕ್ಕೆ ಭಾರತ ನಿರ್ಬಂಧ ಆಗಿದೆ.
ಭಾರತದ ವಾಯು ಪ್ರದೇಶದಲ್ಲಿ ಹಾರಾಟ ಮಾಡುವಂತಿಲ್ಲ. ಎಲ್ಲೆಲ್ಲಿ ಯಾವ ರೀತಿಯಾಗಿ ಬಾಲವನ್ನ ಕಟ್ ಮಾಡಬೇಕು ಆ ಕೆಲಸವನ್ನ ಭಾರತ ಈಗ ಮಾಡ್ತಾ ಇದೆ. ಈಗ ಅನಿವಾರ್ಯತೆ, ಕಟ್ ಮಾಡಲೇಬೇಕು. ಅಮಾಯಕರನ್ನ ಬಲಿ ಪಡೆದುಕೊಳ್ತೀರಾ? ಏನ್ ಸಿಕ್ತು ನಿಮ್ಗೀಗ? ಏನ್ ಸಿಕ್ತು ಅಂತೇಳಿ ಉಗ್ರರು ಬಾಯ್ ಬಾಯ್ ಬಡ್ಕೊಳ್ತೀಗ. ಪಾಕಿಸ್ತಾನ ನೀವೆಲ್ವಾ ಬೆಳೆಸಿದ್ದು? ಪಾಕಿಸ್ತಾನದವ್ರೆ ಉಗ್ರರಿಗೆ ಜಾಗ ಕೊಟ್ಟು, ಊಟ ಕೊಟ್ಟು, ಬಟ್ಟೆ ಕೊಟ್ಟು, ವೆಪನ್ಗಳನ್ನ ಕೊಟ್ಟು ಬೆಳೆಸಿದ್ರಿ. ತಗೊಳ್ಳಿ, ಈಗ ನಿಮಗೆ ಕೊಡ್ತಿದೆ ಕೌಂಟರ್. ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ ಭಾರತ. ಅದೇನು ಊಟ, ಬಟ್ಟೆ, ಜಾಗ, ಶಸ್ತ್ರಾಸ್ತ್ರಗಳನ್ನ ಕೊಟ್ಟಿದ್ದೇನೋ ತನ್ನ ಜೋಬಿಂದ ಅಲ್ಲ, ಸಾಲ ಮಾಡಿ ಪಾಕಿಸ್ತಾನದ ಜನರ ತಲೆ ಮೇಲೆ ಸಾಲದ ತೂಗುಗತಿಯನ್ನು ನೇತಾಡೋಕೆ ಬಿಟ್ಟು ಇವತ್ತು ಸಾಲ ಮಾಡಿ ಉಗ್ರನ್ನ ಬೆಳೆಸಿದ್ರು. ಹೋಗಿ ನುಗ್ಗಿ ಒಳಗಡೆ ಅಂತ ನುಗ್ಸು ಸುಪ್ರೀಂ ಕೋರ್ಟ್ಗೆ ಮನವಿ ಮಾಡಿಕೊಂಡಿದ್ದಾರೆ ಜಮ್ಮು ಕಾಶ್ಮೀರದ ಮೂವರು. ನೋಡಿ, ಪಾಕಿಸ್ತಾನಕ್ಕೆ ಭಾರತದಿಂದ ಮತ್ತೊಂದು ಪೆಟ್ಟು ಸಿಕ್ಕಿದೆ. ಪಾಕ್ ವಿಮಾನಗಳ ಹಾರಾಟಕ್ಕೆ ಭಾರತ ನಿರ್ಬಂಧ ಆಗಿದೆ. ಭಾರತದ ವಾಯು ಪ್ರದೇಶದಲ್ಲಿ ಹಾರಾಟ ಮಾಡುವಂತಿಲ್ಲ.
ಎಲ್ಲೆಲ್ಲಿ ಯಾವ ರೀತಿಯಾಗಿ ಬಾಲವನ್ನ ಕಟ್ ಮಾಡಬೇಕು ಆ ಕೆಲಸವನ್ನ ಭಾರತ ಈಗ ಮಾಡ್ತಾ ಇದೆ. ಈಗ ಅನಿವಾರ್ಯತೆ, ಕಟ್ ಮಾಡಲೇಬೇಕು. ಅಮಾಯಕರನ್ನ ಬಲಿ ಪಡೆದುಕೊಳ್ತೀರಾ? ಏನ್ ಸಿಕ್ತು ನಿಮ್ಗೀಗ? ಏನ್ ಸಿಕ್ತು ಅಂತೇಳಿ ಉಗ್ರರು ಬಾಯ್ ಬಾಯ್ ಬಡ್ಕೊಳ್ತೀಗ. ಪಾಕಿಸ್ತಾನ ನೀವೆಲ್ವಾ ಬೆಳೆಸಿದ್ದು? ಪಾಕಿಸ್ತಾನದವ್ರೆ ಉಗ್ರರಿಗೆ ಜಾಗ ಕೊಟ್ಟು, ಊಟ ಕೊಟ್ಟು, ಬಟ್ಟೆ ಕೊಟ್ಟು, ವೆಪನ್ಗಳನ್ನ ಕೊಟ್ಟು ಬೆಳೆಸಿದ್ರಿ. ತಗೊಳ್ಳಿ, ಈಗ ನಿಮಗೆ ಕೊಡ್ತಿದೆ ಕೌಂಟರ್. ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ ಭಾರತ. ಅದೇನು ಊಟ, ಬಟ್ಟೆ, ಜಾಗ, ಶಸ್ತ್ರಾಸ್ತ್ರಗಳನ್ನ ಕೊಟ್ಟಿದ್ದೇನೋ ತನ್ನ ಜೋಬಿಂದ ಅಲ್ಲ, ಸಾಲ ಮಾಡಿ ಪಾಕಿಸ್ತಾನದ ಜನರ ತಲೆ ಮೇಲೆ ಸಾಲದ ತೂಗುಗತಿಯನ್ನ ನೇತಾಡೋಕೆ ಬಿಟ್ಟು ಇವತ್ತು ಸಾಲ ಮಾಡಿ ಉಗ್ರರನ್ನ ಬೆಳೆಸಿದ್ರು. ಹೋಗಿ ನುಗ್ಗಿ ಒಳಗಡೆ ಅಂತ ನುಗ್ಸು.